ಕೋವಿಡ್ ಮಹಾವ್ಯಾಧಿಯನ್ನ ಯಾರ್ ತಾನೇ ಮರೆಯೋಕ್ ಸಾಧ್ಯ? ಲಕ್ಷಾಂತರ ಸಾವುಗಳು, ಒಂದೊಂದು ಉಸಿರೆಳೆಯಲೂ ಹೆಣಗುವ ಮನುಷ್ಯರು, ಆಸ್ಪತ್ರೆಗಳ ಮುಂದೆ ಉದ್ದುದ್ದ ಸಾಲುಗಳು ಹಾಗೂ ಬಿಕ್ಕಿ ಬಿಕ್ಕಿ ರೋದಿಸುವ ಬಂಧು ಮಿತ್ರರು. ಕೋವಿಡ್ ಕಾಯಿಲೆ ಭಾರತದಲ್ಲಿ ಹೆಣಗಳ ಸರಮಾಲೆಯನ್ನು ಹರಡುತ್ತಿತ್ತು. ದೇಶದ ಪ್ರಧಾನಮಂತ್ರಿ ನಿಮ್ಮಿಂದ ಕೇವಲ ಚಪ್ಪಾಳೆ ಮತ್ತು ತಟ್ಟೆಗಳನ್ನು ಬಡಿಸುತ್ತಿದ್ದದ್ದು ಮಾತ್ರವಲ್ಲ, ಸಾವಿನ ಜೊತೆ ವ್ಯಾಪಾರಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅದರ ಕ್ರೊನಾಲಜಿ ತಿಳಿಯಿರಿ. ಆಗಸ್ಟ್ 1, 2 ಮತ್ತು ಆಗಸ್ಟ್ 17ರಂದು ಸೀರಮ್ ಇನ್ಸ್ಟಿಟ್ಯೂಟ್ ಸಂಸ್ಥೆ ಚುನಾವಣೆ ಬಾಂಡ್ಗಳ ಮುಖಾಂತರ ಬಿಜೆಪಿಗೆ 50 ಕೋಟಿ ರೂಪಾಯಿಗೂ ಹೆಚ್ಚಿನ ದೇಣಿಗೆಯನ್ನ ನೀಡಿತು. ಆಗಸ್ಟ್ 20ರಂದು ಸೀರಮ್ ಇನ್ಸ್ಟಿಟ್ಯೂಟ್ನ ಮಾಲೀಕ ಆದಾರ್ ಪೂನಾವಾಲಾ ಮೋದಿಯನ್ನ ಭೇಟಿ ಮಾಡ್ತಾರೆ. ನಂತರ ಇಬ್ಬರೂ ಸೇರಿ ದೇಶದಾದ್ಯಂತ ಸಾವಿನ ಜೊತೆ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೋದಿಯ ನೆರವಿನಿಂದ ಕೋವಿಶೀಲ್ಡ್ಗೆ ಸರ್ಕಾರದ ಮುಖಾಂತರ ನಮ್ಮ ನಿಮ್ಮೆಲ್ಲರ ಹಣವನ್ನು ಕೊಡಲಾಗ್ತದೆ. ಭಾರತದಲ್ಲಿ ಯಾವುದೇ ವ್ಯಾಕ್ಸಿನ್ಗೆ ಬೆಲೆ ಕಟ್ಟಿ ಮಾರಿದ್ದ ಇತಿಹಾಸನೇ ಇರಲಿಲ್ಲ. ಆದರೆ ಕೇವಲ 150 ರೂಪಾಯಿ ಕೂಡ ಇಲ್ಲದಿದ್ದ ವ್ಯಾಕ್ಸಿನ್ಗೆ 600ರಿಂದ 700 ರೂಪಾಯಿಗೆ ಮಾರಲಾಗ್ತದೆ. ನಿಮ್ಮ ಪ್ರಾಣಗಳ ವಹಿವಾಟಿನಿಂದ ಸೈರಸ್ ಪೂನಾವಾಲಾ ಸಾವಿರಾರು ಕೋಟಿಯ ಮಾಲೀಕನಾಗ್ತಾನೆ. ಭಾರತದ ಐದನೇ ದೊಡ್ಡ ಶ್ರೀಮಂತನಾಗಿ ಕರೆಸ್ಕೊಳ್ತಾನೆ. ಇತ್ತ ಮೋದಿಗೆ ಕೋಟ್ಯಾಂತರ ರೂಪಾಯಿಗಳ ಚುನಾವಣಾ ಬಾಂಡ್ಗಳು ಸಿಗ್ತವೆ ಮತ್ತು ನಿಮಗೆ ಸಿಕ್ಕಿದ್ದು ನಿಮ್ಮ ಆಪ್ತರ ಶವಗಳು, ಆಸ್ಪತ್ರೆಗಳ ಬಿಲ್ಲುಗಳು, ಅಸಹಾಯಕತೆ ಮತ್ತು ದುರಂತಗಳು. ಇದೇ ಮೋದಿ ಗ್ಯಾರಂಟಿ.